ಮನೆ ಅವ್ರ ಮಿಸ್ಸಸ್ಸು ಗರ್ಭವತಿಯಲ್ಲಿ ಭಾಳ ಹ್ಯಾಪಿ ಆಗಿದ್ದಾರೆ ಫ್ಯಾಮಿಲಿ.
10 ತಿಂಗಳಿಂದ ಈಚೆ ಬಂದಮೇಲೆ, ಇಲ್ಲಿ ಬಂದಮೇಲೆ ಅವರು ಒಂದು ಪರಿಹಾರ ಹೇಳಿದರು. ಅದು ಮಾಡಿದ ಮೇಲೆ ಸರಿ, ನಮಗೆಲ್ಲ ಒಳ್ಳೆಯದಾಯಿತು. ಫುಲ್ ಖುಷಿ ಇದೆ.
ನಮಗೆ ಒಂದು 10 ವರ್ಷದಿಂದ ಸಂತಾನ ಇರಲಿಲ್ಲ. ಈಗ ಹರಕೆ ಕೊಟ್ಕೊಂಡು ಒಂದು ವರ್ಷದಿಂದ ಹೋಗಿದ್ದ ನಾವು. ಈಗ ಮಗು ಸಮೇತ ಬಂದಿದ್ದೀವಿ.
ನನಗೆ 1.5 ತಿಂಗಳಲ್ಲಿ ನನ್ನ ಜಾಬ್ ಆಯಿತು, ಒಳ್ಳೆ ಜಾಬೇ ಸಿಕ್ತು.
ನಾನು ಬಂದಾಗಿನಿಂದ ನಾನೊಂದು 500 ಜನ ಕಳಿಸಿರ್ತೀನಿ ಇಲ್ಲಿಗೆ, ಒಬ್ಬರು ಫೇಲ್ ಆಗಿಲ್ಲ.
ನಮಸ್ಕಾರ ವೀಕ್ಷಕರೇ. ಸೊ ಗುರುಗಳೇ, ಈಗ ಭಗವತಿ ಭಗಮಾಲಿನಿಗೆ ಸಂಬಂಧಪಟ್ಟಂತೆ ಒಂದಷ್ಟು ವಿಶೇಷವಾದ ವಿಚಾರಗಳು ನೀವು ತಿಳಿಸ್ತೀರಿ. ಮತ್ತು ಈಗ ರೆಗ್ಯುಲರಾಗಿ ಸಾಕಷ್ಟು ಸಾವಿರಾರು ಜನ ಬಂದು ಹೋಗ್ತಾ ಇದ್ದಾರೆ. ಕೆಲವೊಂದಷ್ಟು ವಿಡಿಯೋಗಳು ನಮಗೆ ತೋರಿಸಿದ್ರಿ. ತುಂಬ ಅಂದರೆ ಕ್ರೌಡು ಕೂಡ ತುಂಬಾ ಕಂಟ್ರೋಲ್ ಮಾಡೋಕ್ಕಾಗದಷ್ಟು ಕ್ರೌಡು ಕೂಡ ಬಂದಿದೆ. ಸೊ ಈಗ ಪ್ರೆಸೆಂಟು ಯಾವ ಥರದ ಭಕ್ತರು ತುಂಬ ಅತಿಯಾಗಿ ಅಲ್ಲಿ ಬರ್ತಾ ಇದ್ದಾರೆ ಅಂತ ನಾವು ಕೇಳೋಕ್ಕೋದ್ರೆ, ರೆಗ್ಯುಲರಾಗಿ ಸಾಮಾನ್ಯವಾಗಿ ಕೆಲವೊಂದಷ್ಟು ಸಮಸ್ಯೆಗಳು ಫಿಕ್ಸ್, ಈ ತಾಯಿದು ಪವರು ಅಂಥ ಸಮಸ್ಯೆಗಳಿರೋರನ್ನ ಇಮ್ಮಿಡಿಯೇಟಾಗಿ ರೆಡಿ ಮಾಡಿಕೊಡೋವಂಥ ಕೆಲವೊಂದಷ್ಟು ಶಕ್ತಿ ಅಮ್ಮ ಹತ್ರ ಇದ್ದಾಗ ರೆಗ್ಯುಲರಾಗಿ ಅಲ್ಲಿ ಯಾವ ಥರದ ಜನಗಳು ಭಕ್ತರು ಅಲ್ಲಿ ವಿಶೇಷವಾಗಿ ಹೆಚ್ಚಾಗಿರೋದು ಒಂದು. ಮತ್ತು ತಾಯಿ ಪವಾಡಗಳು ಅಂತ ನೀವು ಹೇಳ್ಬೇಕಂದ್ರೆ ನಿಮಗೆ ಆಶ್ಚರ್ಯ ಕೊಟ್ಟಿರೋಂಥ ಯಾವುದಾದ್ರೂ ಕೆಲವು ಘಟನೆಗಳಾಗಿದ್ದರೆ ಸೊ ನಮ್ಮ ವೀಕ್ಷಕರ ಮುಂದೆ ತಿಳಿಸಿ.
ಇಲ್ಲಿ ನಮಗೆ ಸರ್ವೇ ಸಾಮಾನ್ಯ ಜಾಸ್ತಿ ತುಂಬ ಜನ ಬರೋದು ಏನು ವಿಚಾರಕ್ಕೆ ಅಂದರೆ ಈ ಸಂತಾನ ಮತ್ತು ಈ
ಹ್ಞೂ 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 ಹ್ಞೂ
ಭೂಮಿ ತಗೊಂಡಿರ್ತಾರೆ, ಮತ್ತು ಏನೋ ಮೋಸ ಆಗಿಬಿಟ್ಟಿರುತ್ತೆ, ಈ ರೀತಿ ಜಾಸ್ತಿ ಕೋರ್ಟ್ ಕೇಸು ಮತ್ತು ಈ ವಿವಾಹ ಭಾಳ ಬರ್ತಾರೆ,
ಹ್ಞೂ ಹ್ಞೂ ಕೋರ್ಟ್ ಕೇಸ್ಗಳ ಥರದ್ದು. ಹಾಂ ಹಾಂ ಮದುವೆಗೆ ಸಂಬಂಧಪಟ್ಟಂತೆ. ಹಾಂ,
ಮದುವೆ ಮತ್ತು ಆರೋಗ್ಯ.
ಓಕೆ.
ಇವು ಆರೋಗ್ಯದ್ದು ತುಂಬ ಜನ ಬರ್ತಾರೆ, ಆರೋಗ್ಯದ್ದು ಸಮಸ್ಯೆಯನ್ನು ಹೊತ್ಕೊಂಡು ತುಂಬ ಜನ ಬರ್ತಾರೆ.
ಆರೋಗ್ಯದ್ದು ತಾಯಿದು. ಹಾಂ ಹಾಂ ಹ್ಞೂ
ಅದರಲ್ಲಿ ಕೆಲವು ಹೇಳೋದಾದರೆ ಆಲ್ಮೋಸ್ಟ್ ಎಲ್ಲದೂ ಕೂಡ ಅವ್ರ ಭಕ್ತಿ ಮತ್ತು ಶ್ರದ್ಧೆ ಅನುಸಾರವಾಗಿ ಫಲಾಫಲಗಳನ್ನ ಕೊಡ್ತಾಳೆ ಅಂತೇಳಿ ನಾನು ನಿಮಗೆ ಮುಂಚೆನೇ ತಿಳಿಸಿದ್ದೀನಿ.
ಹ್ಞೂ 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 ಹೌದು.
ಅದೇ ಪ್ರಕಾರ ಹೇಳೋದಾದರೆ ಯಾವ ವ್ಯಕ್ತಿ ಭಕ್ತಿ ಮತ್ತು ಶ್ರದ್ಧೆಯಿಂದ ಅಲ್ಲಿ ನೀನು ಯಾವುದೇ ರೀತಿಯ ನೀನು ಏನೋ ಒಂದು ವಿಶೇಷವಾಗಿ ಸಂಕಲ್ಪ ಮಾಡಬೇಕು ಅಥವಾ ಹಣವನ್ನು ಖರ್ಚು ಮಾಡಿ ನೀನೇನೋ ಒಂದಲ್ಲಿ ಪೂಜೆ ಮಾಡಬೇಕು, ಆ ರೀತಿ ಯಾವುದೇ ರೀತಿ ಪದ್ಧತಿ ಇರೋದಿಲ್ಲ ಅಲ್ಲಿ.
ಹ್ಞೂ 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 ಹ್ಞೂ
ನೀನು ಹಣ ಖರ್ಚು ಮಾಡಿ ನೀನೇನೋ ಮಾಡೋ ಅಂಥ ಪದ್ಧತಿ ಯಾವುದೇ ರೀತಿಯ ದೇವತೆ ವಿಚಾರದಲ್ಲಿ ಇರೋದಿಲ್ಲ.
ಹ್ಞೂ ಇಲ್ಲ ಅಲ್ಲಿ ಹ್ಞೂ ಹ್ಞೂ ಹ್ಞೂ
ನಿನ್ನ ಭಕ್ತಿ ಮತ್ತು ಶ್ರದ್ಧೆಯಿಂದ ನೀನು ಯಾವುದೇ ಸಮಸ್ಯೆಯನ್ನು ಇಟ್ಕೊಂಡು ಬಂದ್ರೂ ಕೂಡ ಖಚಿತ ಅವನ ಭಕ್ತಿ ಅನುಸಾರವಾಗಿ ತತ್ಕ್ಷಣ ನಿವಾರಿಸ್ತಾಳೆ.
ಹ್ಞೂ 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 ಓಕೆ.
ಈಗ
ಹ್ಞೂ ಹ್ಞೂ
ಸರ್ವೇ ಸಾಮಾನ್ಯ
ಯಾವುದಾದ್ರೂ ಆ ಥರ ಉದಾಹರಣೆಗಳು ಯಾವ್ದಾನ ಹೇಳ್ಬೋದಾ ನಿಮ್ಮ ಗಮನಕ್ಕೆ ಬಂದಿರೋದು?
ಈಗ ಉತ್ತರ ಕರ್ನಾಟಕದವ್ರು ಒಬ್ಬರು ಬಂದಿದ್ದರು, ಗುರುಗಳೇ ನಮ್ಮದು ಒಂದು 10 ಎಕರೆ ಲ್ಯಾಂಡ್ ಇದೆ, ಅದು ಮಾರಾಟ ಆದರೆ ಸಾಕು ಅಂತ ಹೇಳಿ ನನ್ನ ಹತ್ರ ಬಂದಿದ್ದರು.
ಹಾಂ. ಹ್ಞೂ ಹ್ಞೂ ಓಕೆ.
ತಾಯಿನ ನಿರ್ಮಲವಾಗಿರ್ತಕ್ಕಂಥ ಭಕ್ತಿ ಮತ್ತು ಶ್ರದ್ಧೆಯಿಂದ ನೀನು ಹೋಗಿ ಬೇಡ್ಕಣಪ್ಪ ಅಂತ ಕೇಳಿದ್ವಿ.
ಹ್ಞೂ
ಅವರು ಭಕ್ತಿ ಮತ್ತು ಶ್ರದ್ಧೆಯಿಂದ ಕೇಳ್ಕೊಂಡ್ರು. ನೆಕ್ಸ್ಟ್ ವಾರ ಬಂದು ಗುರುಗಳೇ ನಮ್ಮದು ಜಮೀನು ಮಾರಾಟ ಆಯಿತು
ಸೇಲ್ ಆಯಿತು.
ಅಂತ, ನನ್ನ ಇಡೀ ಕಷ್ಟ ಬಗೆಹರಿತು ಅಂತ.
ಸೊ ಎಷ್ಟು ವರ್ಷದಿಂದ ಅವರು ಎಷ್ಟು ವರ್ಷದಿಂದ ಈ ಥರ ಸೇಲ್ ಮಾಡೋಕ್ಕೆ ಒದ್ದಾಡಿದರು?
ಅವರು ಸುಮಾರು 5-6 ವರ್ಷದಿಂದ ಒದ್ದಾಡಿದ್ದಾರೆ.
ಸೊ ಆಗಿರಲಿಲ್ಲ.
ಎಲ್ಲ ಕಡೆ ಸುತ್ತಿ ಯಾವುದೋ ಒಂದು ಚಾನಲಲ್ಲಿ ವೀಡಿಯೋ ನೋಡಿ ಬಂದು ಹಿಂಗಿಂಗೆ ಅಂತಂದರು.
ಓಕೆ. ಹಾಂ. ಹ್ಞೂ
ಸರಿ, ತಾಯಿ ಆಶೀರ್ವಾದ ತಗೊಳಪ್ಪ ಒಳ್ಳೇದಾಗತ್ತೆ ಅಂದರು. ಅವ್ನ ಭಕ್ತಿ ನಿರ್ಮಲವಾಗಿರ್ತಕ್ಕಂಥ ಭಕ್ತಿ ಇದ್ದರೆ ಎಷ್ಟು ಬೇಗ ಫಲ ಕೊಡ್ತಾಳೆ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಯಾವುದೇ ಹಣ ಖರ್ಚು ಮಾಡೋ ಅಂತ ಯಾವುದೇ ಇದಿರಲ್ಲ.
ಹ್ಞೂ ಹ್ಞೂ
ಏನು ನಿರ್ಮಲವಾಗಿರ್ತಕ್ಕಂಥ ಭಕ್ತಿ ಮತ್ತು ಶ್ರದ್ಧೆ ಎರಡೇ.
ಓಕೆ ಓಕೆ.
ನೀನೆಷ್ಟು ಭಕ್ತಿ ಮತ್ತು ಶ್ರದ್ಧೆಯಿಂದ
ಹ್ಞೂ
ತಾಯಿನ ಆರಾಧಿಸ್ತೀಯ ಅಷ್ಟು ಬೇಗ ನಿಮಗೆ ಫಲ ಕೊಡ್ತಾಳೆ.
ಹ್ಞೂ ಹ್ಞೂ ಸೊ ಒಂದು ವಾರದಲ್ಲಿ ಇದು ಅವ್ರಿಗೆ ಆಶ್ಚರ್ಯ ಕೊಟ್ಟೈತೆ. ಸೊ ಹಾಂ.
ಅದ್ರ ಜೊತೆಗೆ ಬೆಂಗಳೂರಿನವರೊಬ್ಬರು ದಂಪತಿಗಳು,
ಹ್ಞೂ ಹ್ಞೂ
ಈ ಮನೆ ಕೋರ್ಟ್ ಪ್ರಾಬ್ಲಮ್ ಆಗಿದೆ, Court case.
Case, court case. ಹ್ಞೂ ಹ್ಞೂ ಹ್ಞೂ
ಅವರು ಅಷ್ಟೇ ಈ ವಾರ ಬರ್ತಾರೆ. ಸುಮಾರು 4-5 ವರ್ಷದಿಂದ ಕೋರ್ಟಲ್ಲಿ ಕೇಸು ನಡೀತಾ ಇದೆ, ಎಲ್ಲೂ ತೀರ್ಮಾನ ಆಗಿಲ್ಲ, ಆಗದೇ ಇಲ್ಲ ಅಂಥೇಳಿ ಅಂದ್ಕೊಂಡು ನಮ್ಮ ಕ್ಷೇತ್ರಕ್ಕೆ ಬರ್ತಾರೆ.
ಹ್ಞೂ ಹ್ಞೂ ಓಕೆ. ಹ್ಞೂ ಹ್ಞೂ
ಬಂದು ಗುರುಗಳೇ ಈ ಥರ ಆಗಿದೆ ಅಂತಾರೆ. ತಾಯಿನ ಆರಾಧಿಸಿ ಒಳ್ಳೆಯದಾಗುತ್ತೆ ಅಂತ ಹೇಳ್ತೀನಿ.
ಹ್ಞೂ ಹ್ಞೂ
ನೆಕ್ಸ್ಟ್ ವಾರನೇ ಇವರಂತೆ ಕೋರ್ಟ್ ಆಗಿದೆ.
ಸೊ ಇವ್ರ ಪರವಾಗಿ ಕೇಸು ತಿರುಗಿ ಬಂತು. ಹ್ಞೂ ಹ್ಞೂ ಸೂಪರ್.
ಆಗಿದೆ
ಅಂದರೆ ಒಂದು ವಾರದಲ್ಲಿ ಆಗಿದ್ದು?
ಒಂದೇ ವಾರ.
ಓಕೆ. ಅಂದರೆ ನೀವು ಬಂದು ಹೋದ್ಮೇಲೆ ನೆಕ್ಸ್ಟ್ ಜಡ್ಜ್ಮೆಂಟಲ್ಲೇ ಇದಕ್ಕೆ ಕ್ಲೋಸ್ ಆಗಿದೆ.
ದಂಪತಿಗಳು.
ಹ್ಞೂ ಹ್ಞೂ ಸೊ ಇವೆಲ್ಲ ಒಂದು ರೀತಿ ಆಶ್ಚರ್ಯ, ಅಷ್ಟು ಸ್ಪೀಡಾಗಿ ಈ ಥರದ್ದು ಘಟನೆಗಳು, ಕೇಸ್ಗಳಾಗ್ಬೋದು, ಇವೆಲ್ಲನೂ ಕ್ಲಿಯರ್ ಆಗೋದು ಕಷ್ಟ.
ಇದು ನಮ್ಮ ಅನುಭವಕ್ಕೆ ಬಂದಿತ್ತು ಎಷ್ಟು ಬೇಗ ಆಗುತ್ತೆ ಅನ್ನೋದು.
ಹ್ಞೂ ಹ್ಞೂ
ಜನಸಾಮಾನ್ಯರ ಅನುಭವಕ್ಕೆ ಬಂತಲ್ಲ, ಅದು ನಮಗೆ ಭಾಳ ಖುಷಿ ತರುತ್ತೆ.
ಹ್ಞೂ ಹ್ಞೂ ಆಶ್ಚರ್ಯ, ಹೌದು. ಹ್ಞೂ
ಆಮೇಲೆ ಈಗ ಸರ್ವೇ ಸಾಮಾನ್ಯ ಬರ್ತಾರೆ, ಗುರುಗಳೇ ನಮಗೆ ಸಂತಾನ ಆಗಿಲ್ಲ ಅಂತ ಸುಮಾರು ಜನ ಭಕ್ತರು ಬರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಬಂದು ತಾಯಿ ದರ್ಶನ ಮಾಡ್ಕೊಂಡು ಹೋದ್ಮೇಲೆ, ಗುರುಗಳೇ ನಾನು ಪ್ರೆಗ್ನೆಂಟು, ಇವಾಗ
ಸೂಪರ್. ಸೊ ಈ ಥರದ್ದು ರೆಗ್ಯುಲರ್ ಹೆಚ್ಚಾಗಿರ್ತವೆ ಕೇಸ್. ಹ್ಞೂ
ನನಗೆ 9 ವರ್ಷದಿಂದ ಮಕ್ಕಳು ಭಾಗ್ಯ ನೋಡಿಲ್ಲ, ನಾನಿವಾಗ 2 ತಿಂಗಳು ಪ್ರೆಗ್ನೆಂಟು ಅನ್ನೋರು ಸಾಕಷ್ಟು ಜನ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಸಂತಾನ ಆಗಿರೋರು ಇದ್ದಾರೆ.
ಸೊ ಇದರಲ್ಲಿ ನಾವು ಹೇಳ್ಬೇಕಂದ್ರೆ ಈಗ ಪರ್ಟಿಕ್ಯುಲರಾಗಿ ಅವ್ರ ಸಮಸ್ಯೆಗಳೇನೇ ಇದ್ದರೂ ಅಲ್ಲಿ ಪೂಜೆ ಮಾಡೋದು ಮತ್ತು ತಾಯಿಗೆ ಅಂದರೆ ಅಲ್ಲಿ ಏನು ನಾವು
ಪೂಜೆ ಅನ್ನೋದೇನಿರಲ್ಲ, ನಿರ್ಮಲವಾಗಿರ್ತಕ್ಕಂಥ ಭಕ್ತಿ ಮತ್ತು ಶ್ರದ್ಧೆಯಿಂದ ಭಕ್ತನಾಗಿರ್ತಕ್ಕಂಥವನು ಅವನ 2 ಅಮೃತ ಹಸ್ತ,
ಹಾಂ ಹ್ಞೂ ಹ್ಞೂ.
ಯಾವ ವ್ಯಕ್ತಿ ಭಕ್ತಿ ಮತ್ತು ಶ್ರದ್ಧೆಯಿಂದ ಇರ್ತಾನೆ ಅವರ ಎರಡು ಹಸ್ತಗಳು ಅಮೃತ ಆಗುತ್ತಂತೆ.
ಸೊ ಎಲ್ಲರಿಗೂ ಅದೇ ಒಂದೇ ಪ್ರೊಸೆಸ್ ಇರೋದು, ಸಮಸ್ಯೆ ಯಾವುದೇ ಇರಲಿ, ಸೊ ಇದೇ ಒಂದು ಪ್ರೊಸೆಸ್ಸಲ್ಲಿ ಬೇಡಿಕೆ ಇಡಬೇಕು.
ಪ್ರತಿಯೊಬ್ಬರು ಯಾವುದೇ, ನಾನು ಹೇಳಿದೆ, ಸಮಸ್ಯೆ ಯಾವುದೇ ಇರಲಿ, ನಿರ್ಮಲವಾಗಿರ್ತಕ್ಕಂಥ ಭಕ್ತಿ ಮತ್ತು ಶ್ರದ್ಧೆಯನ್ನು ಇಟ್ಟು, ಭಗವಂತನಲ್ಲಿ ಪೂರ್ಣ ವಿಶ್ವಾಸ ಇಟ್ಟು ಭಗವತಿ ಭಗಮಾಲಿನಿಯನ್ನು ಪ್ರಾರ್ಥನೆ ಮಾಡ್ಕೊತ ಅವನ ಎರಡು ಅಮೃತ ಹಸ್ತಗಳನ್ನು ಆ ಪೆಟ್ಟಿಗೆ ಮೇಲಿಟ್ಟಾಗ ಆ ತಾಯಿ ಅವನ ಪೂರ್ವಾರ್ಜಿತ ಕರ್ಮಫಲದ ಆಧಾರದ ಮೇಲೆ ಫಲಗಳನ್ನು ಆದಷ್ಟು ಬೇಗ ಕೊಟ್ಟಿದ್ದಾಳೆ, ಕೊಡ್ತಾ ಇದ್ದಾಳೆ.
ಹ್ಞೂ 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 ನೆರವೇರಿಸ್ತಾಳೆ, ಕೊಟ್ಟಿದ್ದಾಳೆ. ಹ್ಞೂ ಹ್ಞೂ
ಕೊಟ್ಟಿರ್ತಕ್ಕಂಥದ್ದು ಸಾವಿರಾರು ಉದಾಹರಣೆಗಳು ಇವತ್ತು ಕೂಡ ಇದೆ.
ಹ್ಞೂ.
ನಿಮಗೆ ಅವ್ರನ್ನ ಎಲ್ಲರನ್ನೂ ಮಾತಾಡಿಸ್ತೀನಿ.
<laughs> ಸೊ ಅಂದರೆ ಅಲ್ಲಿ ತಾಯಿ ನೆಲೆಸಿದಾಳೆ ಅನ್ನೋದಕ್ಕೆ ಇದೊಂದು ಸಾಕ್ಷಿ.
ಅಂದರೆ ಆ ತಾಯಿನೇ 15ನೇ ಶತಮಾನದ್ದು ನಿನ್ನ ಮನಸ್ಸಿನ ಮಾತನ್ನು ಆದಷ್ಟು ಬೇಗ ಅರಿತಾಳೆ.
ಹ್ಞೂ
ಆಮೇಲೆ ಆ ತಾಯಿನ ಯಾವುದೇ ಮಾನವರು ಮಾಡಿರ್ತಕ್ಕಂಥ
ಹ್ಞೂ ಹ್ಞೂ ಹ್ಞೂ
ವಿಗ್ರಹಗಳಲ್ಲ ಅವೆಲ್ಲ.
ಹ್ಞೂ ಹ್ಞೂ
ಪುರಾತನವಾಗಿರ್ತಕ್ಕಂತಹ ಇಂದ್ರಾದಿ ದೇವತೆಗಳು, ಬ್ರಹ್ಮ ವಿಷ್ಣು ಮಹೇಶ್ವರ ರುದ್ರಾದಿಗಳು ಕೂಡ ಈ ತಾಯಿನ ಆರಾಧಿಸಿದರೆ, ಸಪ್ತ ಋಷಿಗಳು ಆರಾಧಿಸಿದರೆ,
ಹ್ಞೂ ಹ್ಞೂ ಹ್ಞೂ. ಸೊ ಹಾಗಾಗಿ
18 ಜನ ರಸಾಸಿದ್ರು ಆರಾಧಿಸಿರ್ತಕ್ಕಂಥ ತಾಯಿ.
ಹ್ಞೂ
ತಾಯಿ ಬಗ್ಗೆ ನಿಮ್ಮ ಸುಮಾರು ಕಾರ್ಯಕ್ರಮ ಮಾಡಿದ್ದೀವಿ.
ಬಿಫೋರು ನಾವು ಮಾಡ್ತಾ ಇದ್ದೀವಿ. ಹೌದು.
ಅದೇ ರೀತಿ ತಾಯಿನ ಎಷ್ಟು ನೀವು ಭಕ್ತಿ ಮತ್ತು ಶ್ರದ್ಧೆಯಿಂದ ಆರಾಧಿಸ್ತೀರಿ ಅಷ್ಟು ನಿಮಗೆ ಫಲಾಫಲಗಳನ್ನು ಕೊಡ್ತಾಳೆ ಅಂತೇಳಿ ಇದೆಲ್ಲ ಪುರಾತನವಾಗಿರ್ತಕ್ಕಂಥ ತಾಳೆಗರಿ
ಹ್ಞೂ ಹ್ಞೂ ಹ್ಞೂ. ಉಲ್ಲೇಖ ಆಗಿರೋದು.
ಉಲ್ಲೇಖ ಆಗಿರ್ತಕ್ಕಂಥದ್ದು. ಮತ್ತು ಕಾಲಜ್ಞಾನನೂ ಅಷ್ಟೇ ನೋಡಿ, ಪುರಾತನ ಜ್ಞಾನ ಮತ್ತು ಜಪತಪಗಳ ಮೂಲಕ ತಿಳಿದು ಬಂದಿರುವ ಕಾಲಜ್ಞಾನ ಭವಿಷ್ಯವಾಣಿ ಅಂತಲೇ ಇವತ್ತು ಕೂಡ ನಾವು ಹೆಸರುವಾಸಿ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಇದೆಲ್ಲದಕ್ಕೂ ಕೂಡ ಮೂಲ ಕಾರಣಕರ್ತಲು ತಾಯಿ.
ಹ್ಞೂ
ಇಲ್ಲಿ ಯಾವುದೇ ರೀತಿಯ ಜಾತಿ ಭೇದ, ಹಣ, ಯಾವುದೇ ರೀತಿಯ ಇಲ್ಲಿ ಏನೂ ಇರೋದಿಲ್ಲ. ನಿರ್ಮಲವಾಗಿರ್ತಕ್ಕಂಥ ಭಕ್ತಿ ಮತ್ತು ಶ್ರದ್ಧೆಯಿಂದ ಯಾವುದೇ ಭಕ್ತ ಬಂದು ಈ ತಾಯಿನ ಮನಸ್ಪೂರ್ವಕವಾಗಿ ಬೇಡಿದ್ದೇ ಆದರೆ ಅವರಿಗೆ ಖಂಡಿತ ಫಲ ಸಿಕ್ಕೇ ಸಿಗುತ್ತೆ, ಅದರಲ್ಲೇನು ಎರಡು ಮಾತಿಲ್ಲ.
ಹ್ಞೂ. ಫಲ ಸಿಗುತ್ತೆ. ಸೊ ಈಗ ಫಲ ಸಿಕ್ಕಿ ಆದಮೇಲೆ ರಿಸಲ್ಟ್ ತೊಗೊಂಡಿದ್ದೀವಿ, ತಾಯಿ ಆಶೀರ್ವಾದ ಆಗೈತೆ, ಆ ಒಂದು ತೃಪ್ತಿ ಅವ್ರಿಗಿರುತ್ತೆ. ನೆಕ್ಸ್ಟ್ ಅವರು ಅಲ್ಲಿ ಬಂದು ಏನಾದರೂ ಬೇಡಿಕೆಗಳು ಅವರು ಈಡೇರಿಸ್ಬೇಕಾ?
ಆ ರೀತಿ ಯಾವುದೇ ರೀತಿಯ ಬೇಡಿಕೆಗಳನ್ನು ಕೇಳಲ್ಲ.
ಹ್ಞೂ. ಅಲ್ಲ, ತಾಯಿಗೆ ಯಾರಾದರೂ ಹರಕೆ ತೊಗೊಂಡಿದ್ರೆ ಮತ್ತು ಅವೇನಾನ ಬಂದು.
ಅವ್ರು ಪ್ರೀತಿ ಪಟ್ಟು ಏನಾರು ಕೊಟ್ಟರೆ ಕೊಡ್ಬೋದು, ಇಲ್ಲಾಂದ್ರೆ ಇಲ್ಲ.
ಹ್ಞೂ ಹ್ಞೂ.
ಆ ತಾಯಿನೇ ಎಲ್ಲದನ್ನೂ ನಮಗೆ ಕೊಟ್ಟಿದ್ದಾಳೆ.
ಓಕೆ. ಹ್ಞೂ. ಸೊ ಅಂದರೆ ಇಲ್ಲಿ ಫಲ ಕೊಡೋದು ತಾಯಿದು ಒಂದು ಕರ್ತವ್ಯ, ಅವ್ರು ಮಾಡ್ತಾವ್ರೆ. ಸೊ ಅದನ್ನು ಹಾಂ.
daiva ಅಂದರೆ ಬರ್ತಕ್ಕಂಥ ಭಕ್ತರ ಸಮಸ್ಯೆಗಳನ್ನು ದೂರ ಮಾಡಿ ಫಲಗಳನ್ನು ಕೊಡೋದಷ್ಟೆ.
ಹ್ಞೂ ಹ್ಞೂ. ಅಲ್ಲಿಂದ ಏನು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿಲ್ಲ.
ದೇವರು ಯಾವತ್ತೂ ಕೂಡ ನಮ್ಮ ಋಣದಲ್ಲಿ ಇರಲ್ಲ, ದೇವ್ರ ಋಣದಲ್ಲಿ ನಾವಿರಬೇಕು.
ಹ್ಞೂ ಹ್ಞೂ. ನಾವಿರಬೇಕು. ಹ್ಞೂ.
ಸೊ ಈ ಥರದ್ದೊಂದು ಅಲ್ಲಿ ಘಟನೆಗಳು ನಡೀತಾ ಇದ್ದಾವೆ. ಸೊ ಈ ಥರದ್ದು ಸಾಕಷ್ಟು ಜನಕ್ಕೆ ರಿಸಲ್ಟ್ಗಳು ಬಂದವ್ರಿಗೆ ಸಿಕ್ಕಿದ್ದಾವೆ. ಸೊ ಈ ಸಾವಿರಾರು ಜನಕ್ಕೆ.
ಸಾವಿರಾರು
ಸೊ ಇದೊಂದು ಆಶ್ಚರ್ಯದ ವಿಚಾರ, ಎಲ್ಲರಿಗೂ ಒಳ್ಳೆಯದಾಗ್ತಾ ಇದೆ. ಸೊ ಈಗ ನವರಾತ್ರಿಗಳು ಬರೋವರೆಗೂ ಇದೇ ಥರದ್ದೇ ಒಂದು ದರ್ಶನಗಳು ಮುಂದುವರಿತವೆ. ಬಂದು ಬೇಡಿಕೆ ಇಡ್ಬೋದು, ಅದಾದಮೇಲೆ ಫಲ ಸಿಕ್ಕಾದಮೇಲೆ ಅವ್ರು ಬಂದು ಅದನ್ನು ಏನನ್ನ ಹರಕೆ ಇತ್ತಂದರೆ ಅವ್ರು ತೀರಿಸ್ಕೋಬೋದು.
ನಿರ್ಮಲವಾಗಿರ್ತಕ್ಕಂಥ ಭಕ್ತಿಯಿಂದ ಮತ್ತೊಂದು ಸರಿ ಕ್ಷೇತ್ರಕ್ಕೆ ಬಂದೋಗೋದಷ್ಟೇ.
ಅಷ್ಟು ಬಿಟ್ಟರೆ ಇನ್ನೇನು ಬೇರೆ.
ನೀನಲ್ಲಿ ಯಾವುದೇ ರೀತಿ ಹರಕೆಯನ್ನು ತೀರಿಸ್ತಕ್ಕಂಥ ನಿನ್ನ ಪ್ರೀತಿ ಅದು.
ಹ್ಞೂ ಹ್ಞೂ ಓಕೆ. ಸೊ ರೆಗ್ಯುಲರ್ ನಾವು ನೋಡೋ ದೇವಸ್ಥಾನಗಳಲ್ಲಿರೋ ಥರದ್ದು ಬೇರೆ ಥರದ್ದು ವಿಶೇಷವಾದ ಕೆಲವು ಪದ್ಧತಿಗಳು ಇಲ್ಲಿ ಇರೋಲ್ಲ, ಇಲ್ಲೇ ಸಪ್ರೇಟಾಗಿರುತ್ತೆ. ಅಂದರೆ ಯಾರೋ ಒಬ್ಬರು ಪುರೋಹಿತರಾಗ್ಬೋದು, ಒಂದು ಮಂಗಳಾರತಿ ಕೂಡ ಕೊಡೋರು ಯಾರೂ ಇಲ್ಲ.
ಮಂಗಳಾರತಿನೇ ಇಲ್ಲ,
ಸೊ ಈ ಥರದ್ದೊಂದು ವಿಶೇಷವಾದ್ದೇ ಒಂದು ಕಾನ್ಸೆಪ್ಟಲ್ಲಿ ತಾಯಿ ಇದ್ದಾರೆ. ಇವರು ಮೂಲ ಅಂದರೆ ಈಗಿನವರಲ್ಲ, 15ನೇ ಶತಮಾನ ಅಂದರೆ ತುಂಬ ಸ್ಥಳ ಅಂದರೆ ಶತಮಾನಗಳಿಂದ ಇವರು ಇದ್ದಾರೆ.
ಪ್ರಕೃತಿ ರೂಪ.
ಸೊ ವೀಕ್ಷಕರೇ, ಇದೊಂದು ವಿಶೇಷವಾದ ತಾಯಿ ಭಗವತಿ bhagamalini. ಎಲ್ಲರಿಗೂ ಒಳ್ಳೇದು ಮಾಡಲಿ. ಅಲ್ಲಿ ಹೋಗಿ ಬಂದು ಭಕ್ತರಿಗೆ ಸಾಕಷ್ಟು ಒಳ್ಳೇದಾಗ್ತಾಯಿದೆ. ಕೆಲವು ಅಷ್ಟೇ ಯಶವಂತ ಗುರುಗಳು ಅವ್ರ ಗಮನಕ್ಕೆ ಬಂದಿರೋ ಕೆಲವು ವಿಚಾರಗಳನ್ನ ತಿಳಿಸಿದ್ದಾರೆ. ಸಾಕಷ್ಟು ಜನಗಳು ಅದ್ರ ಬಗ್ಗೆ ಮಾತಾಡಿರೋವುಗಳನ್ನ ವಿಡಿಯೋಗಳನ್ನ ನಾನು ಅಪ್ಲೋಡ್ ಮಾಡ್ತೀನಿ. ಸೊ ನೆಕ್ಸ್ಟ್ ವಿಡಿಯೋಗಳಲ್ಲಿ ತಾಯಿದು ಇನ್ನೂ ಕೆಲವೊಂದಷ್ಟು ಬೇರೆ ಶಕ್ತಿಗಳಿದ್ದಾವೆ, ಅವುಗಳ ಬಗ್ಗೆ ಮಾತಾಡೋಣ. ಸೊ ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.